ಯಾರನ್ನೇ ಒತ್ತ ಈ ಧರಣಿ ಹೇಳ ರತಿಯು ಎನ್ನಗೆ ಸತಿಯಳಾಗುವುದಿಲ್ಲವೆಂದು ಎಂತ ಕರ್ಣ ಕಠೋರದ ಮಾತನಾಡಿದೆ. ಏ ಬಂದ ಮಂಡ್ಯ, ಅಬಬಬಬಬಬಬಬಬಬಬ ಎಂಥ ಮಾತು ಎನ್ನೊಮ್ಮೆ ಹಾಡಿದರೆ ನಿನ್ನ ಮರ್ಯಾದೆ ಸ್ವಲ್ಪವಾದರೂ ಉಳಿಯುವುದಿಲ್ಲ.
ಅಣ್ಣಯ್ಯ,
ಹೇ ಪಾಂಚಾಲೆ, ಇನ್ನು ಮೇ ಇನ್ನು ಮೇಲೆ ಈ ರತಿಯ ಆಸೆಯನ್ನು ಬಿಟ್ಟು ನಿನ್ನ ಪಟ್ಟಣಕ್ಕೆ ತೆರಳು.
ಅಣ್ಣಯ್ಯ,
ನೀನ್ಯಾವ ಗಣಮಂಚೆಯನ್ನು ಮುಂದೆರೆದು ನ್ಯಾಯ ಹೇಳಲಿಕ್ಕೆ ಬರುವೆ ಪಾಂಚಾಲೆ? ಬಾರೆ
ಕೌಂಡ್ಲಿಕ ಮಹಾರಾಜನೇ, ನಾನು ಎಷ್ಟು ವಿಧವಾಗಿ ಹೇಳಿದರೂ ಈ ರೀತಿ ಮಾತನಾಡುವಿಯಾ?
ಅಮ್ಮಯ್ಯ, ನಾನು ಎಷ್ಟು ಪರಿಪರಿಯಿಂದ ಬೇಡಿಕೊಂಡರೋ ಈ ರೀತಿ ಮಾತನಾಡುವಿಯಾ?
ನ್ಯಾಯವೇನು ಅಣ್ಣಯ್ಯ ದಾನವರಾಯ, ನ್ಯಾಯವೇನು ಅಣ್ಣಯ್ಯ ದಾನವರಾಯ, ಈ ಪರಿಗೈಯುವುದು ತರವೇನು ನಿನ್ನಗೆ? ನ್ಯಾಯವೇನು ಅಣ್ಣಯ್ಯ ದಾನವರಾಯ. ಅಣ್ಣಯ್ಯ,
ಅಮ್ಮಯ್ಯ, ಚೆನ್ನಾಗಿ ಹೇಳ.
ಚೆನ್ನಾಗಿ ಕೇಳು. ಪರಾಸತಿಯಾಳನ್ನು ಪರಿ ಪರಿಯಿಂದಲೇ ಕಾಡುವುದು ನಿನಗೆ ಚಂದವಲ್ಲವೋ ಕೇಳು. ನ್ಯಾಯವೇನು ಅಣ್ಣಯ್ಯ ದಾನವರಾಯ, ನ್ಯಾಯವೇನು ಅಣ್ಣಯ್ಯ ದಾನವರಾಯ. ಕೌಂಡ್ಲಿಕ ಮಹಾರಾಜನೇ,
ನಂದನಿಯಳಾದ ದ್ರೌಪದಿ,
ನಾನು ಎಷ್ಟು ವಿಧ ವಿಧವಾಗಿ ಹೇಳಿದರೂ ನೀನು ಈ ರೀತಿ ಒಂದೇ ಹಠವನ್ನು ಸಾಧಿಸುವೆಯಾ?
ನಾನು ಎಷ್ಟು ಪರಿಯಿಂದ ಬೇಡಿಕೊಂಡರೋ ನಿನ್ನಗೆ ಅಂತಃಕರಣ ಹುಟ್ಟಲಿಲ್ಲ ದ್ರೌಪದಿ.
ಅಣ್ಣಯ್ಯ, ಇದೋ ನಿನಗೆ ಕರ ಮುಗಿದು ಸೆರೆಗೊಡ್ಡಿ ಬೇಡಿಕೊಳ್ಳುವೆನು.
ಅಮ್ಮಯ್ಯ, ನೀನು ಎಷ್ಟು ಬೇಡಿಕೊಂಡರೋ ಇವಳನ್ನು ನಾನು ಬಿಡುವುದಿಲ್ಲ ಅಮ್ಮಯ್ಯ.
ಸುಮ್ಮನೆ ರತಿಯನ್ನು ಬಿಟ್ಟು ಬಿಡು ಅಣ್ಣ ರಾಜಾಗ್ರಗಣ್ಯ.
ಏನೇ ಕೈಹಾಳಿಯನ್ನೇ,
ಅಣ್ಣಯ್ಯ,
ಅಣ್ಣನೆಂದ ಬಣ್ಣದ ಮಾತುಗಳನ್ನು ಹಾಡಿದರೆ ಎನ್ನಗೆ ಅಂತಃಕರಣ ಹುಟ್ಟೀತೆ. ರತಿ ಎಂಬ ಮುತ್ತಿನ ಕಟಾರಿಯನ್ನು ನಾನು ಬಿಡುವುದಿಲ್ಲ, ನಿನ್ನಗೆ ದಕ್ಕುವುದಿಲ್ಲ. ಹಿರಿಯ ನಾರಾಯಣನೇ, ಶ್ರೀ ಅಮರೇಶನ ಪರಿಗತಿದ್ದರೆ ಎನ್ನ ಸಂಪತ್ತು ಕಡಿಮೆಯಾಗುವುದೇ, ದೊರೆತರೆ ಹೆಚ್ಚಾಗುವುದೇ?
ಅಣ್ಣಯ್ಯ,
ಅದೇ ಪಾಂಚಾಲೆ,
ಜಾಸ್ತಿ
ತನ್ನಂತಹ ರಾಜಾದಿ ರಾಜನಿಗೆ ಆ ಬಡ ಜಂಗಮನಾದ ಜಟಾಜೂಟನ ಪರಿಯುವುದೆಂದರೆ ಅಯ್ಯೋ ಎನ್ನಗೆ ಮಗುವಿನಗೆ ಬರ್ತದೆ. ಇದು ಆದರದಂತೆ ಈ ಎಲ್ಲ ಲೋಕಕ್ಕೆ ದೇವರುತ್ತಾರೆ. ಈ ಹೊತ್ತಿಗೆ ಸೃಷ್ಟಿಕರ್ತರು ನಾನೇ, ಲೋಕರ್ತರು ನಾನೇ, ಜನಕ್ಕೆ ಎತ್ತಿದ ದೇವರು ಬಾರುವರ.